ಆಧಾರ ಸ್ತಂಭವಾಗಿರ್ತಕ್ಕಂತಹ ಬೀಳೂರು ವಜ್ರವನ್ನ ಎನ್ನ ಮನದಲ್ಲಿ ಸ್ಮರಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ನನ್ನ ಗುರುಗಳಿಗೂ ಆ, ನನ್ನ ಪಾದ ಆ, ಎಲ್ಲ ನನ್ನ ಗುರುಗಳ ಪಾದಾರವಿಂದಕ್ಕೂ ನನ್ನ ನಮನಗಳನ್ನ ಅರ್ಪಿಸುತ್ತಾ, ಭವ್ಯ ಭಾರತದ ಹೆಮ್ಮೆಯ ಪುತ್ರಿಯಾದ ನಾನು ಒಂದೂರ ನಲವತ್ತಕ್ಕೂ ಹೆಚ್ಚು ಒಂದೂರ ನಲವತ್ತು ಸಾವಿರಕ್ಕೂ ಸಾವಿರ ಕೋಟಿಗೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂತಹ ಈ ನನ್ನ ಭಾರತ ದೇಶಕ್ಕೆ ಒಂದು ರಾಷ್ಟ್ರ ಒಂದು ಚುನಾವಣೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನಾನು ವಿರೋಧವಾಗಿ ಮಾತಾಡ್ತೀನಿ. ನೋಡ್ರಿ ಸ್ನೇಹಿತರೆ, ನಮ್ದು ಬಹು ಪಕ್ಷಗಳಿಂದ ಕೂಡಿರ್ತಕ್ಕಂತಹ ಪ್ರಜಾಪ್ರಭುತ್ವ ರಾಷ್ಟ್ರ. ನಿಮ್ಗೆಲ್ರಿಗೂ ಗೊತ್ತೈತಿ, ನಮ್ ದೇಶ ಇಡೀ ಜಗತ್ತಿನಲ್ಲಿಯೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ, ನಮ್ಮ ಹೆಮ್ಮೆಯ ಸಂಗತಿ. ಇಲ್ಲಿ ಗೊತ್ತಿರ್ಬೇಕು, ರಾಷ್ಟ್ರ ರಾಜಕಾರಣನೇ ಬೇರೆ, ರಾಜ್ಯ ರಾಜಕಾರಣನೇ ಬೇರೆ. ಇಂತಹ ಸಂದರ್ಭದಲ್ಲಿ ಹಲವು ಪಕ್ಷಗಳು ಸೇರ್ಕೊಂಡು ಆಡಳಿತ ರಚನೆ ಮಾಡಿದಾಗ ಆ ಆಡಳಿತ ಐದು ವರ್ಷಗಳ ಅವಧಿ ಇರ್ತೈತೆ ಅಂತ ಗೊತ್ತೈತಿ. ಐದು ವರ್ಷ ಪೂರೈಸ್ಲಿಕ್ಕಂತಂದ್ರೆ ಏನ್ ಮಾಡ್ತೀರಿ? ರಾಷ್ಟ್ರಪತಿ ಆಡಳಿತ ಹೇರ್ತೀರಾ? ಎಷ್ಟು ವರ್ಷ ಅಂತ ಅಂದ್ರೆ ಎಷ್ಟು ದಿನಗಳ ಅವಧಿಗೆ ಹೇರ್ತೀರಿ? ಎರಡು ವರ್ಷಕ್ಕ ಸರ್ಕಾರ ಬಿದ್ರ ಮೂರು ವರ್ಷಗಳ ಅವಧಿ ಕಾಲ ರಾಷ್ಟ್ರಪತಿ ಆಡಳಿತ ಹೇರ್ತೀರಾ? How it is possible? Never. ಅದೇ ರೀತಿ ಇವತ್ತ ಲೈವ್ ಎಕ್ಸಾಂಪಲ್ ಕೊಡ್ಬೇಕಂದ್ರ ನಮ್ಮ ಕೇಂದ್ರದೊಳಗ ಹಲವು ಪಕ್ಷಗಳು ಸೇರ್ಕೊಂಡು ಅಂದ್ರೆ ಸಮ್ಮಿಶ್ರ ಸರ್ಕಾರ ರಚನೆ ಐತಿ. ಒಂದ್ ಪಕ್ಷ ನಾನನ್ನ ಬಹುಮತವನ್ನ ಕೊಡಂಗಿಲ್ಲ ಅಂತ ಹಿಂದ್ ತೆಗೆದುಕೊಂಡ್ರ ನೀವೇನ್ ಮಾಡ್ತೀರಿ? ಇದು ಸಾಧ್ಯ ಇಲ್ಲ ನಮ್ಮ ದೇಶಕ್ಕ. ಅದೇ ರೀತಿ ಅಭಿವೃದ್ಧಿ ಕಾರ್ಯಗಳು ಆಗಂಗಿಲ್ಲ. ನಾವು ಈ ಒಂದು ಅದಕ್ಕ ನಾವು ಒಂದು ದೇಶ ಒಂದು ಚುನಾವಣೆಯನ್ನ ಹಾಕೋಬೇಕು ಅಂತ ಹೇಳಿದ್ರಿ. ನಿಜವಾಗ್ಲೂ ಕೂಡ ಸ್ನೇಹಿತರೆ, ನಾವು ಒಪ್ಕೋತೀನಿ. ಬಟ್ ಅಭಿವೃದ್ಧಿ ಕಾರ್ಯಗಳ ಮಾಡ್ಬೇಕಂದ್ರ ಕೋಡ್ ಆಫ್ ಅದ ಕಂಡಕ್ಟ್ ಜಾರಿ ಆಗಿರುತ್ತಲ್ಲ, ಅದಷ್ಟ ಆ ಅದು ಎಷ್ಟ್ ದಿನ ಇರುತ್ತಾ? ತೊಂಬತ್ತು ದಿನ ಇರುತ್ತಾ? It means ಮೂರ್ ತಿಂಗಳು. ಅಧಿಕಾರಾವಧಿ ಎಷ್ಟ್ ದಿನ ಇರುತ್ತಾ? ನಾ ಅಂದ್ರ ಐದು ವರ್ಷ. ಅಂದ್ರ ನಾಲ್ಕು ವರ್ಷ ತೊಂಬತ್ತು ತಿಂಗಳು ಮಾಡ್ಲಾಕ್ ಆಗದೆ ಇರ್ತಕ್ಕಂತಹ ಕಾರ್ಯಗಳನ್ನ ಕೇವಲ ತೊಂಬತ್ತು ದಿನಗಳಲ್ಲಿ ಮಾಡ್ತೀವಿ ಅಂದ್ರೆ ಯಾರ್ ನಂಬ್ತಾರ್ರಿ? ಸಾಧ್ಯನೇ ಇಲ್ಲ. ಮಾಡ್ಬೇಕಂತಕ್ಕಂತಹ ಛಲ ಇದ್ರೆ ಚುನಾ ಅವ್ರಿಗೆ ಅಧಿಕಾರಿಗಳು ಗೊತ್ತಿರಂಗಿಲ್ವಾ? ನಮ್ಮಂತ ಸಾಮಾನ್ಯ ಪ್ರಜೆಗಳನ್ನ ಅವರು ಅಧಿಕಾರಿಗಳವರು ನಾಳೆ ಅದು ಕಂಡಕ್ಟ್ ಆಗತ್ತಂದ್ರ ರಾಷ್ಟ್ರಪತಿಗಳು ಕೆಲವೊಂದು ಪ್ರದೇಶಗಳು ಮೇಘಾಲಯಕ್ಕೆ ಹೋಗಿ ಆ, ಅದ್ರ ಹಿಂದಿನ ದಿನನೇ ಏನ್ ಮಾಡ್ಬೇಕಂತ ಮಾಡ್ತಾರ. ಇದು ಸಮಸ್ಯೆನೇ ಅಲ್ಲ. ಅದೇ ರೀತಿ ಭ್ರಷ್ಟಾಚಾರ ಕಡಿಮೆ ಆಗತ್ತಂತ ಹೆಂಗ್ ಹೇಳ್ತೀರಿ? ಭ್ರಷ್ಟಾಚಾರ ಹೆಚ್ಚು ಆಗ್ಬಹುದಲ್ಲ. ನೋಡ್ರಿ, ನಮ್ಮ ದೇಶದೊಳಗ ಪ್ರತಿ ಚುನಾವಣೆ ಆದ್ರ ಚುನಾವಣಾ ವೆಚ್ಚ ಎಲ್ಲಿ ಜಾಸ್ತಿ ಆಗತ್ತೆ ಗೊತ್ತನ? ಅಧಿಕಾರಿಗಳ ಸಿಬ್ಬಂದಿಗಳಲ್ಲಿ ಅಲ್ಲ, ಆಡಳಿತ ಯಂತ್ರಗಳಲ್ಲಿ ಅಲ್ಲ. ನಾವು ಭ್ರಷ್ಟಾಚಾರ ಅಂದ್ರೆ ಎಲ್ಲಿ ಹೆಚ್ಚಾಗತ್ತನ ಅಂತಂದ್ರ ನಮ್ಮ ಒಂದು ಎಲ್ಲಾ ಭಾರತೀಯರ ಕೈ ಯಾವಾಗ ಹಿಂಗಿರ್ತಾವಲ್ಲ, ನಾವು ಅಂದ್ರೆ ಕೈ ಹಿಂಗ ಇದ್ರ ಕೊಡ್ತಕ್ಕಂತಹ ಕೈ, ನಾವ್ ಬೇಡ್ತಕ್ಕಂತ ಕೈ ಎಲ್ಲಿ ತಗ ಇರುತ್ತ, ಕೊಡ್ತಕ್ಕಂತ ಕೈನೂ ಕೂಡ ಅಲ್ಲಿ ತಗ ಇದ್ದೇ ಇರುತ್ತ. ಭ್ರಷ್ಟಾಚಾರ ಕೇವಲ ಒಂದು ದೇಶ ಒಂದು ಚುನಾವಣೆ ತರದಿಂದ ಕಡಿಮೆ ಆಗಂಗಿಲ್ಲ. ಇವತ್ತ ಬೇರೆ ಬೇರೆ ದೇಶದೊಳಗ ನಡೆದಾಗ, ಬೇರೆ ಬೇರೆ ರಾಜ್ಯದೊಳಗ ಬೇರೆ ಬೇರೆ ಚುನಾವಣೆ ನಡೆದಾಗ ಒಂದ್ಸಲ ಚುನಾವಣೆಗೆ ಒಂದ್ರ ಒಂದ್ ನೋಟ್ ಕೊಡ್ತೀರಿ, ಈಗ ಒಮ್ಮೆಗೆ ನಡೆದ್ರ ಎರಡು ನೋಟ್ ಒಮ್ಮೆಗೆ ಕೊಡ್ತಾರ. ಇಂತಹ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ರಕ್ಷಣಾ ಸಂಸ್ಥೆಗಳನ್ನ ನೋಡ್ರಿ, ಒಂದು ಅಂದ್ರೆ ನಮ್ಮ ದೇಶದಲ್ಲಿ ಚುನಾವಣೆ ನಡೆದಾಗನ ಆಂಧ್ರ ಪ್ರದೇಶ, ಮಹಾರಾಷ್ಟ್ರದ ಪೊಲೀಸರನ್ನ ಇಲ್ಲಿಗೆ ತಂದು ನಡೆಸ್ತಕ್ಕಂತಹ ಈ ಸಂದರ್ಭದಲ್ಲಿ ಎಲ್ಲಾ ರಾಜ್ಯಕ್ಕೂ ಅಂದ್ರೆ ಇಡೀ ಕೇಂದ್ರಕ್ಕೂ ಒಮ್ಮೆ ಚುನಾವಣೆ ನಡೆಸ್ತೀನಿ ಅಂತೀರಲ್ಲ, ಹೊರಗ್ ಬರ್ರಿ, ಬಂದ್ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ರಿ, ಹೆಂಗ್ ಸಾಧ್ಯ ಇದು ನಮ್ಮಂತ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕ? ಸಾಧ್ಯನ ಇಲ್ಲ. ಅದೇ ರೀತಿಯಾಗಿ ಹೇಳ್ಬೇಕಪ್ಪ ಅಂತಂದ್ರ ಸ್ಥಳೀಯ ಪ ಅಂದ್ರೆ ಸ್ಥಳೀಯ ಸಮಸ್ಯೆಗಳು ಗೌಣ ಹೋಗ್ತಾವ, ಮತದಾರರಲ್ಲಿ ಗೊಂದಲ ಸಮಸ್ಯೆಗಳು ಎದುರಾಗ್ತಾವ. ಅದೇ ರೀತಿ ನಮ್ಮಂತಹ ಈ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಎಲ್ಲಾ ಜನರನ್ನ ಮೇಂಟೈನ್ ಮಾಡ್ತಕ್ಕಂತಹ ಸಮಸ್ಯೆ ಕೂಡ ಎದುರಾಗುತ್ತ. ಅದೇ ರೀತಿಯಾಗಿ ಈ ಒಂದು ನಮ್ಮ ನಾವು ಇದು ಏನಾದ್ರೂ ಕೂಡ ಇಂಪ್ಲಿಮೆಂಟ್ ಮಾಡಿದ್ವಿ ಅಂತಂದ್ರ ಏಕತೆ ಬರುತ್ತಾ ಅಂತ ಹೇಳ್ತೀರಿ. ಏಕತೆ ಬರಕ್ಕ ನಮ್ಮ ದೇಶದಲ್ಲಿ ಸಾವಿರಾರು ಸಂಸ್ಕೃತಿ ಹಬ್ಬ ಹರಿದಿನಗಳದಾವ, ಅದ್ರಲ್ಲಿ ಏಕತೆ ತಗೊಂಡ್ಬರ್ರಿ. ಚುನಾವಣೆಗಳಲ್ಲಿ ಏಕತೆ ತರ್ಬೇಕಂತಂದ್ರ ಫಸ್ಟ್ ನಮ್ಗೆಲ್ಲರೂ ಕೂಡ ಅನಕ್ಷರಸ್ಥರಾಗ್ಬೇಕು. ಕೇವಲ ಒಂದು ದೇಶ ಒಂದು ಚುನಾವಣೆಯನ್ನ ತರೋದ್ರಿಂದ ಅಭಿವೃದ್ಧಿಗಳಾಗಂಗಿಲ್ಲ. ಹಂಗ ಆಗ್ತಾ ಇತ್ತು ಅಂತಂದ್ರ ಇದು ಹತ್ತೊಂಬತ್ ನೂರ ಐವತ್ತೆರಡರಿಂದ ಹತ್ತೊಂಬತ್ ನೂರ ಅರವತ್ತೆಂಟರಲ್ಲಿ ಅದು ನಿಲ್ತಾ ಇರ್ಲಿಲ್ಲ, ಕಂಟಿನ್ಯೂ ಆಗೇ ಬರ್ತಾ ಇತ್ತು. ನಿಂತೈತಿ ಅಂದ್ರ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ಕಾರಣ. ಆದ್ರೆ ಈಗ ನೀವ್ ಹೇಳ್ತೀರಿ ಸಮಸ್ಯೆ ಐತಿ, ಅದನ್ನ ಬಗೆಹರಿಸ್ಬೇಕಲ್ಲ ಅಂತ, ಬಗೆಹರಿಸ್ತೀರಿ ಮತ್ತೆ ಬರಂಗಿಲ್ಲ ಅಂತ ಏನ್ ಗ್ಯಾರಂಟಿ ಹೇಳ್ತೀರಿ? ಸಾಧ್ಯನೇ ಇಲ್ಲ. ಅಂದ್ರ ಆ ಇಷ್ಟು ಒಟ್ಟಾರೆಯಾಗಿ ಹೇಳ್ಬೇಕಪ್ಪ ಅಂತಂದ್ರ ಈ ನನ್ನ ಭವ್ಯ ಭಾರತಕ್ಕೆ ಒಂದು ದೇಶ ಒಂದು ಚುನಾವಣೆ ಆ, ತರೋದ್ರಿಂದ ಅದು ಯಾವುದೇ ಕಾರಣ ಒಂದು ಸದುಪಯೋಗ ಆಗಂಗಿಲ್ಲ. ಒಂದು ದೇಶ ಬೇಕೇ ಹೊರತು ಒಂದು ಚುನಾವಣೆ ಬೇಡ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ಎಲ್ರಿಗೂ ನಮಸ್ಕಾರ.